ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವಾ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತಶ್ರುತಿಸಾಗರಃ. ವೃಷಃ ಧರ್ಮಃ ಪುಣ್ಯಂ. ಈ ಪುಣ್ಯ, ಪುಣ್ಯವನ್ನು ಒಳ್ಳೆ ಪ್ರಕಾಶಿಸುವ ಪುಣ್ಯ. ಪುಣ್ಯ ಕೊಡ್ ಭಗವಂತ ನಮಗೆ ಪುಣ್ಯ ನೀಡುವವನು. ಅವನು ಹೇಗೆ ಪುಣ್ಯವನ್ನು ನೀಡ್ತಾ ಇದ್ದಾನೆ? ಅವನ ಸೇವೆ ಮಾಡಿದರೆ, ಅವನ ಧ್ಯಾನ ಮಾಡಿದರೆ, ಅವನ್ನ ಅರ್ಚಿಸಿದರೆ ಅವನು ಪುಣ್ಯವನ್ನು ಕೊಡ್ತಾ ಇದ್ದಾನೆ. ಅಂದರೆ ನಮಗೆ ಒಳ್ಳೆ ಹಾದಿಯನ್ನು ತೋರಿಸ್ಕೊಡ್ತಾ ಇದ್ದಾನೆ. ಪುಣ್ಯ ನಮಗೆ ಒಳ್ಳೆಯದು ಕೊಡ್ತಾ ಇದೆ. ಆ ಪುಣ್ಯಕ್ಕಾಗಿಯೇ ನಾವೆಲ್ಲರೂ ಕೂಡ ನಾನು ವಿಷ್ಣು ಸಹಸ್ರನಾಮ ಪಾಠವನ್ನು ಹೇಳ್ತಾ ಇದ್ದೇನೆ, ನೀವು ವಿಷ್ಣು ಸಹಸ್ರನಾಮ ಪಾಠವನ್ನು ಕೇಳ್ತಾ ಇದ್ದೀರಿ, ಪುಣ್ಯ ಬರುತ್ತೆ. ಪುಣ್ಯ ಯಾಕೆ ಅಂದರೆ ನಮಗೆ ಒಳ್ಳೆಯದಾಗತ್ತೆ. ಆ ಪುಣ್ಯವನ್ನು ಪ್ರಕಾಶಕ್ಕೆ ಹೋಲಿಸುತ್ತಾ ಅಂತಹ ಪುಣ್ಯವುಳ್ಳವನು ಭಗವಂತ ವೃಷಾಹಿ ಅಂತ ಕರೆಯಲ್ಪಡ್ತಾ ಇದ್ದಾರೆ. ಅಂದರೆ ಎಲ್ಲರಿಗೂ ಪುಣ್ಯವನ್ನು ಕೊಡುವವನು, ಎಲ್ಲರಿಗೂ ಒಳ್ಳೆಯವನನ್ನು ಒಳ್ಳೆಯದನ್ನು ಕೊಡುವವನು. ಇನ್ನೊಂದು, ನಮಗೆ ಸೂರ್ಯೋದಯ ಆಗತ್ತೆ. ನಾವೆಲ್ಲರೂ ಸೂರ್ಯೋದಯಕ್ಕೋಸ್ಕರ ಕಾದಿರ್ತೇವೆ. ಯಾರು ಸೂರ್ಯಾಸ್ತಮಯಕ್ಕಾಗಿ ಕಾದಿರಲ್ಲ. ಸಜ್ಜನರೆಲ್ಲರೂ ಕೂಡ ಸೂರ್ಯೋದಯಕ್ಕಾಗಿ ಕಾದಿರ್ತಾರೆ, ದುರ್ಜನರೆಲ್ಲರೂ ಸೂರ್ಯಾಸ್ತಮಯಕ್ಕಾಗಿ ಕಾದಿರ್ತಾರೆ. ಆದ ಕಾರಣ ಅಂತಹ ಪುಣ್ಯವನ್ನು ಎಲ್ಲರಿಗೂ ಕೊಡುವವನು, ಅಂತಹ ಪುಣ್ಯದ ರಾಶಿ ಉಳ್ಳವನು. ಆದ ಕಾರಣ ಭಗವಂತನಿಗೆ ವೃಷಾಹಿ ಅಂತ ಹೆಸರು. ಇನ್ನು ನಿಖಿಲ ಯಜ್ಞವಿಶೇಷೋ ವಾ ದ್ವಾದಶಾಹಾದಿ ಆದಿ ಕ್ರತುಃ ವೃಷಾಹಃ ಸೋ ಅಸ್ಯ ಅಸ್ತಿ ಇತಿ ವೃಷಾಹಿ ಅಂತ ಇದು ಶಂಕರ ಭಾಷ್ಯವನ್ನು ಕುರಿತು ಅದರಲ್ಲಿ ಹೇಳಿದ ವಿಷಯವನ್ನು ಹೇಳ್ತಾ ಇದ್ದಾರೆ. ಅಂದರೆ ಯಜ್ಞ ವಿಶೇಷ ಅಥವಾ ದ್ವಾದಶಾಹಾದಿ ಕ್ರತು ಅಂತ ಇದ್ದು, ಇವನು ವೃಷಾಹ ಅಂತ ಕರೆಯಲ್ಪಡ್ತಾ ಇದ್ದು, ಆ ಯಜ್ಞ ವಿಶೇಷ ಅಥವಾ ದ್ವಾದಶಾಹಾದಿ ಕ್ರತು ಎಂಬುದನ್ನು ವೃಷಾಹ ಎಂದು ಕರೆಯಲ್ಪಡುತ್ತೆ. ಅದಕ್ಕೆ ಇವನು ಯಜಮಾನ, ಕರ್ತೃ ಅಥವಾ ಭೋಕ್ತೃ ಆಗಿದ್ದಾನೆ ಭಗವಂತ. ಆದ ಕಾರಣ ಅವನಿಗೆ ವೃಷಾಹಿ ಅಂತ ಹೆಸರು. ಇದು ನಮಗೆ ಭವಿಷ್ಯೋತ್ತರ ಪುರಾಣಾಂತರ್ಗತವಾದಂತಹ ಶ್ರೀನಿವಾಸ ಕಲ್ಯಾಣದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರುವ ವಿಷಯ. ಋಷಿಗಳೆಲ್ಲರೂ ಕೂಡ ಯಜ್ಞ ಮಾಡ್ತಾ ಇದ್ರು. ಯಜ್ಞ ಮಾಡ್ತಾ ಇರೋ ನಾರದರು ಬಂದರು. ನಾರದರು ಕೇಳ್ತಾರೆ, ನೀವು ಯಜ್ಞವನ್ನು ಮಾಡ್ತಾ ಇದ್ದೀರಿ, ಈ ಯಜ್ಞ ಯಾರಿಗಾಗಿ ಮಾಡ್ತಾ ಇದ್ದೀರಿ, ಈ ಯಜ್ಞ ಫಲಭೋಕ್ತ ಯಾರು ಅಂತೆಲ್ಲ ಕೇಳ್ತಾರೆ. ಹೌದು, ಯಾರು ಯಜ್ಞ ಫಲಭೋಕ್ತ ಯಾರು? ಆ ಸರ್ವೋತ್ತಮನಾದವನಿಗೆ ಈ ಯಜ್ಞವನ್ನು ಸಮರ್ಪಣೆ ಮಾಡಬೇಕು, ಅವನಿಗಾಗಿ ಮಾಡ್ತಾ ಇದ್ದೇವೆ. ಆಗ ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಯಾರು ಸರ್ವೋತ್ತಮರು ಅಂತ ತಿಳ್ಕೋಬೇಕು. ಯಾರು ತಿಳ್ಕೋಬೇಕು? ಅದನ್ನು ಭೃಗು ಮಹರ್ಷಿಗಳನ್ನು ಕಳಿಸ್ಕೊಡ್ತಾರೆ.
ಇಲ್ಲಿ ನಾರದ ನಾರದ ಭೃಗು ಮಹರ್ಷಿಗಳು. ನಾರದರು, ನಾರದ ಅಂತ ಹೇಳಿದರೆ ನಮಗೆ ಈ ಸಿನಿಮಾಗಳೊಳಗೆ, ಟಿ ವಿಗಳೊಳಗೆಲ್ಲ ಒಬ್ಬ ಕಲಹಭೋಜನ ಪ್ರಿಯ, ಜಗಳಗಳಿಟ್ಟು ಆನಂದ ಪಡುವಂತಹ ಒಂದು ಕುಹಕವಾದ ಕ್ಯಾರೆಕ್ಟರು ಅಥವಾ ಕಾಮಿಡಿ ಜೋಕರ್ ಕ್ಯಾರೆಕ್ಟರ್ವಾಗಿ ತೋರಿಸ್ತಾ ಇದ್ದಾರೆ. ಬಹಳ ತಪ್ಪು. ನಾರಂ ದದಾತೀತಿ ನಾರದಃ, ನಾರದ ಶಬ್ದಕ್ಕೆ ಜ್ಞಾನವನ್ನು ಕೊಡ್ತಾರಾದ ಕಾರಣ ನಾರದಃ, ನಾರದ ಅಂತ ಅವರಿಗೆ ಹೆಸರು. ನೀವು ಎಲ್ಲಿ ಪ್ರಹ್ಲಾದರಾಜರಿಗೆ, ಧ್ರುವರಾಜರಿಗೆ, ಪ್ರಾಚೀನ ಬರ್ಹಿಗೆ ಎಲ್ಲಿ ಬೇಕಾದ್ರೂ ನೋಡ್ರಿ, ಎಲ್ಲರಿಗೂ ಹೋಗಿ ನಾರದರೇ ಜ್ಞಾನೋಪದೇಶವನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಯಜ್ಞ ಯಾರಿಗಾಗಿ ಮಾಡ್ತಾ ಇದ್ದೀರಿ, ಈ ಯಜ್ಞ ಫಲಭೋಕ್ತ ಯಾರು, ಯಾರಿಗೆ ಕೊಡ್ತೀರಿ ಅಂಬೋ ಜ್ಞಾನವನ್ನು ತಿಳಿಸುವುದಕ್ಕಾಗಿ ನಾರದರು ಬಂದು ಅಲ್ಲಿ ಪ್ರಶ್ನೆ ಮಾಡಿದರು. ಸರಿ, ತ್ರಿಮೂರ್ತಿಗಳಲ್ಲಿ ಯಾರಿಗೆ ನಾವು ಯಜ್ಞವನ್ನು ಸಮರ್ಪಣೆ ಮಾಡಬೇಕು, ಈ ಯಜ್ಞ ಫಲಭೋಕ್ತೃ ಯಾರು ನಿರ್ಣಯಿಸ್ಕೋಬೇಕು ಅಂತಂದಾಗ ಅಷ್ಟು ಜನ ಋಷಿಗಳಿದ್ದರು. ಅಷ್ಟು ಜನ ಋಷಿಗಳಿದ್ದಾಗ ಭೃಗು ಮಹರ್ಷಿಗಳನ್ನೇ ಕಳಿಸ್ಕೊಟ್ರು ಎಲ್ಲರೂ. ಯಾಕೆ ಭೃಗು ಅಂತ ಹೇಳಿದರೆ ಶೀಘ್ರವಾದ ಗಮನವುಳ್ಳವರು ಅಂತ, ಅಂದರೆ ಫಾಸ್ಟಾಗಿ ಮೂಮೆಂಟ್ ಇರುವವರು ಅಂತ ಆದ ಭೃಗು ಅಂತ ಶಬ್ದಕ್ಕೆ. ಆದ ಕಾರಣ ಭೃಗು ಮಹರ್ಷಿಗಳು ಹೋದರು. ಭೃಗು ಮಹರ್ಷಿಗಳು ಹೋದರು, ನಮ್ಮೆಲ್ಲರಿಗೂ ತಿಳಿದರು. ಯಾಕೆ ಹೇಳಲಿಕ್ಕೆ ಬಂದೆ ಅಂತ ಹೇಳಿದರೆ, ಇದನ್ನು ಈ ದೃಷ್ಟಾಂತವನ್ನು ಯಜ್ಞ ವಿಶೇಷ ದ್ವಾದಶಾಹಾದಿಕ್ರತು ಎಂಬುದನ್ನು ವೃಷಾಹ ಅಂತ ಕರೆದು ಅದಕ್ಕೆ ಯಜಮಾನ, ಕರ್ತೃ ಅಥವಾ ಫಲಭೋಕ್ತೃ ಯಾರಾಗಿದ್ದಾರೆ? ಭಗವಂತ ಆಗಿದ್ದಾನೆ. ಆದ ಕಾರಣ ಅವನಿಗೆ ವೃಷಾಹಿ ಅಂತ ಹೆಸರು. ಇದರನ್ನು ದೃಷ್ಟಾಂತ ನಮಗೆ ಶ್ರೀನಿವಾಸ ಕಲ್ಯಾಣದಲ್ಲಿ ಸ್ಪಷ್ಟವಾಗಿದೆ. ಭೃಗು ಮಹರ್ಷಿಗಳು ಹೋದರು, ಕೈಲಾಸಕ್ಕೆ ಹೋದರು. ಆಗ ಪಾರ್ವತೀ ದೇವಿಯ ಜೊತೆಗೆ ಇದ್ದ ರುದ್ರದೇವರು ಭೃಗು ಮಹರ್ಷಿಗಳ ಆಗಮನವನ್ನು ಗಮನಿಸಲಿಲ್ಲ. ಭೃಗು ಮಹರ್ಷಿಗಳಿಗೆ ಸಿಟ್ಟು ಬಂತು. ನಿನಗೆ ಭೂಲೋಕದಲ್ಲಿ ಪೂಜೆ ಇಲ್ಲದೆ ಹೋಗಲಿ, ನಿನ್ನ ಲಿಂಗಕ್ಕೆ ಪೂಜೆ ಇರಲಿ ಅಂತ ಶಾಪವನ್ನು ಕೊಟ್ಟರು. ಮತ್ತು ಬ್ರಹ್ಮಲೋಕಕ್ಕೆ ಬಂದರು. ಬ್ರಹ್ಮನು ಸರಸ್ವತೀ ದೇವಿಯ ಜೊತೆಗೆ ಏಕಾಂತವಾಗಿದ್ದಾಗ ಬ್ರಹ್ಮದೇವರಿಗೂ ನಿನಗೆ ಭೂಲೋಕದಲ್ಲಿ ಪೂಜೆಯೇ ಇಲ್ಲದೆ ಹೋಗಲಿ ಅಂತ ಹೇಳಿದರು. ಸರಿ, ವೈಕುಂಠಕ್ಕೆ ಬಂದರು. ವೈಕುಂಠಕ್ಕೆ ಬಂದಾಗ ಅಲ್ಲಿ ಭಗವಂತ ಲಕ್ಷ್ಮೀದೇವಿಯ ಜೊತೆಗೆ ಇದ್ದಾನೆ. ಆಗ ಇನ್ನು ಭೃಗು ಮಹರ್ಷಿಗಳಿಗೆ ಸಿಟ್ಟು ಬಂತು. ನೇರಾಗಿ ಬಂದರು, ತಮ್ಮ ಪಾದದಿಂದ ಭಗವಂತನ ವಕ್ಷಸ್ಥಲದ ಮೇಲೆ ತಾಡನೆ ಮಾಡಿದರು.
ಆ ಭೃಗು ಮಹರ್ಷಿಗಳ ಪಾದ ತಾಡನವೇ ಭಗವಂತ ಶ್ರೀನಿವಾಸನಾಗಿ ತಿರುಮಲೆಯಲ್ಲಿ ಬಂದು ನೆಲೆಸಿರುವುದಕ್ಕೆ ಕಾರಣವಾಯಿತು. ಅದೆಲ್ಲ ಲಕ್ಷ್ಮೀನಾರಾಯಣರ ಜಗನ್ನಾಟಕದಲ್ಲಿ ಭೃಗು ಮಹರ್ಷಿಗಳು ಇವರೆಲ್ಲರೂ ಕೂಡ ಪಾತ್ರಧಾರರು. ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣೀ ತೀರೆ ರಮಯಾ ಸಹಮೋದತೆ. ಸರಿ, ಭಗವಂತ ಏನು ಮಾಡಿದ? ಹಿಂದೆ ಎದ್ದು ಭೃಗು ಮಹರ್ಷಿಗಳನ್ನು ಸಿಂಹಾಸನದಲ್ಲಿ ಕೂಡಿಸಿಟ್ಟು ಪಾದ ತೊಳೆದು ಪಾದೋದಕವನ್ನು, ಬ್ರಾಹ್ಮಣರ ಪಾದೋದಕವನ್ನು ತಲೆ ಮೇಲೆ ಚೆಲ್ಲಿಕೊಂಡು ವೈಕುಂಠವೆಲ್ಲ ಚೆಲ್ಲಿ ಲಕ್ಷ್ಮೀದೇವಿ ಮೇಲೆಲ್ಲ ಚೆಲ್ಲಿದ. ಸರಿ, ಅದರ ಮೇಲೆ ಲಕ್ಷ್ಮೀದೇವಿ ಸಿಟ್ಟು ಮಾಡಿಕೊಂಡ್ಲು, ಅಲ್ಲಿಂದ ಕೊಲ್ಲಾಪುರಕ್ಕೆ ಹೋದ್ಲು. ಇನ್ನು ಶ್ರೀನಿವಾಸ ಕಲ್ಯಾಣ ಕತೆ ಇದೆಲ್ಲ ಮಾಡಿಕೊಂಡ ನಂತರ ಆದ ನಂತರ ಭೃಗು ಮಹರ್ಷಿಗಳು ಬಂದು ಅವರಿಗೆ ಹೇಳ್ತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಯಾರಪ್ಪ ಉತ್ತಮರು ಅಂತ ಹೇಳಿದರೆ ಸಾಕ್ಷಾತ್ ವಿಷ್ಣುವೇ ಸರ್ವೋತ್ತಮ ಅಂತ ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವಂತಹ ಒಂದು ವಿಷಯ ಅದು ಪ್ರಸಂಗ. ಯಾರು ಈ ಯಜ್ಞ ಫಲಭೋಕ್ತ ಯಾರು ಫಲಭೋಕ್ತ ಯಾರು ಅಂದರೆ ಭಗವಂತನೇ. ಈ ಯಜ್ಞದ ಫಲವನ್ನು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಭಗವಂತ ಕರ್ತೃವಿನಲ್ಲಿ, ಯಜ್ಞ ಕರ್ತೃವಿನಲ್ಲಿ ಕರ್ತೃಶಬ್ದವಾಚ್ಯನಾಗಿ ಕರ್ತಾಕಾರದಲ್ಲಿದ್ದುಕೊಂಡು ಕರ್ತೃ ಅಂತರ್ಯಾಮಿಯಾಗಿ ಇದ್ದು ಯಜ್ಞವನ್ನು ಮಾಡಿಸುತ್ತಾ ಯಜ್ಞ ನಾಮಕನಾಗಿ ಯಜ್ಞ ಶಬ್ದವಾಚ್ಯನಾಗಿ ಆ ಯಜ್ಞದ ಫಲವನ್ನು ತಾನೇ ಭೋಕ್ತೃನಾಮಕನಾಗಿ ಭೋಕ್ತೃ ಶಬ್ದವಾಚ್ಯನಾಗಿ ಅವನೇ ಆ ಫಲವನ್ನು ಉಣ್ತಾನೆ. ಆದ ಕಾರಣ ಭಗವಂತನಿಗೆ ವೃಷಾಹಿ ಅಂತ ಹೆಸರು ಅಂತ ಹೇಳ್ತಾ ಇದ್ದಾರೆ. ಇನ್ನು ನಮಗೆ ಪಿತೃಯಜ್ಞ ಶ್ರಾದ್ದ ಕರ್ಮವನ್ನು ನಾವು ಮಾಡ್ತೇವೆ, ಎಲ್ಲರೂ ಶ್ರಾದ್ದ ಕರ್ಮವನ್ನು ಮಾಡ್ತೇವೆ. ಅದನ್ನು ಪಿತೃಯಜ್ಞ ಮಾತೃಯಜ್ಞ ಅಂತ ಕರಿತೇವೆ. ಅದರೊಳಗೂ ಕೂಡ ಭಗವಂತ ಕರ್ತೃವಿನಲ್ಲಿ ಭೋಕ್ತೃವಿನಲ್ಲಿ ಆ ಶ್ರಾದ್ದಕ್ಕೆ ಬೇಕಾದ ವಸ್ತುಗಳಲ್ಲಿ ಭಗವಂತನೇ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಜನಾರ್ದನ ಈ ಒಂದೊಂದು ರೂಪದಿಂದ ಕರ್ತೃವಿನಲ್ಲಿ ಭೋಕ್ತೃವಿನಲ್ಲಿ ಪಿತೃಯಜ್ಞದ ಪದ ಬೇಕಾದಂತಹ ಪದಾರ್ಥಗಳಲ್ಲಿ ಎಲ್ಲದರಲ್ಲೂ ಭಗವಂತ ಇದ್ದು ಆ ಯಜ್ಞವನ್ನು ನಾವು ಯಾರಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ? ಮಧ್ವಪತಿ ಜನಾರ್ದನ ವಲ್ಲಭ ಆ ಎಲ್ಲ ಜನಾರ್ದನನಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಆದ ಕಾರಣ ಎಲ್ಲ ಯಜ್ಞಗಳಿಗೂ ಯಜಮಾನ ಕರ್ತೃ ಭೋಕ್ತೃ ಭಗವಂತ ಆಗಿರುವುದರಿಂದ ಭಗವಂತನಿಗೆ ವೃಷಾಹಿ ಎಂಬುವಂತಹ ಹೆಸರು. ಇನ್ನು ನಿಖಿಲ ಮಂಗಳಾಂಕುರಾರ್ಪಣ ದಿನತ್ವಾತ್ ವೃಷರೂಪಂ ಧರ್ಮರೂಪಂ ಅಹರಸ್ಯ ಪ್ರಥಮಾಭಿಗಮನ ದಿವಸಂ ವೃಷಾಹಃ ತದಸ್ಯಾಸ್ತಿ ಇತಿ ವೃಷಾಹಿ. ಪರಾಶರ ಭಟ್ಟಿಯ ವ್ಯಾಖ್ಯಾನ ಈ ರೀತಿ ಹೇಳ್ತಾ ಇದೆ. ಯಾರನ್ನು ಮೊದಲ ಮೊದಲು ಸಂಗಮಿಸುವ ದಿನವು ಸಕಲ ಮಂಗಳಕ್ಕೂ ಕಾರಣವಾಗಿರುತ್ತೋ, ಧರ್ಮ ರೂಪವಾಗಿರುತ್ತೋ ಅಂತಹ ದಿನವುಳ್ಳವನು. ಆದ ಕಾರಣ ಇವನು ಭಗವಂತನಿಗೆ ವೃಷಾಹಿ ಅಂತ ಹೆಸರು. ಇದು ಸ್ವಲ್ಪ ನನಗೂ ಅಷ್ಟು ಅರ್ಥ ಆಗಲಿಲ್ಲ. ನನಗೆ ಅರ್ಥ ಆದಷ್ಟು ನಾನು ನಿಮಗೆ ವಿವರಣೆಯನ್ನು ಕೊಡ್ತೇನೆ. ಯಾರನ್ನು ಮೊದಲು ಸಂಗಮಿಸುವ ದಿನವು ಸಕಲ ಮಂಗಳಕ್ಕೂ ಕಾರಣವಾಗಿದೆಯೋ ಧರ್ಮರೂಪವಾಗಿದೆಯೋ ಅಂತಹ ದಿನವುಳ್ಳವನು. ನಮಗೆ ದಿನ ಹಗಲಾಗುತ್ತೆ. ಹಗಲಾದಾಗ ಹಗಲಾಗಬೇಕು ಅಂತ ಹೇಳಿದರೆ ಸೂರ್ಯೋದಯ ಆಗಬೇಕು. ಸೂರ್ಯನಲ್ಲಿ ಭಗವಂತ ಸೂರ್ಯಾಂತರ್ಗತನಾಗಿ ಸೂರ್ಯನಾರಾಯಣನಾಗಿ ಭಗವಂತ ಆ ಸೂರ್ಯನಿಗೆ ಆ ಪ್ರಕಾಶವನ್ನು ಕೊಟ್ಟು ಜಗತ್ತೆಲ್ಲ ಪ್ರಕಾಶದಿಂದ ತುಂಬುವಂತೆ ಮಾಡ್ತಾನೆ. ಈ ಸೂರ್ಯನು ಬೆಳಕು ಕೊಡಬೇಕಾಗಿದ್ದರೆ ಜಗತ್ತಿಗೆ ಆ ಸೂರ್ಯನಲ್ಲಿ ಭಗವಂತನೇ ಇದ್ದು ತಾನು ಎಲ್ಲರಿಗೂ ಬೆಳಗಾಗುವಂತೆ ಮಾಡಿ ಆ ಸೂರ್ಯನ ಕಿರಣಗಳು ಭಗವಂತನ ಪಾದ ಕಮಲಗಳಿಗೆ ಬೀಳುತ್ತೆ. ಆ ರೀತಿಯಾಗಿ ಪ್ರತಿದಿನವೂ ಅಂದರೆ ಸೂರ್ಯ ಬೆಳಗಾಗಬೇಕು, ಸೂರ್ಯ ಬೆಳಗ ಸೂರ್ಯ ಬೆಳಗಬೇಕು, ಉದಯವಾಗಬೇಕು, ಸೂರ್ಯನ ಕಿರಣಗಳು ಜಗತ್ತೆಲ್ಲ ಹರಡಬೇಕು. ಇದೆಲ್ಲದಕ್ಕೂ ಕಾರಣಭೂತನಾಗಿರುವವನು, ಎಲ್ಲದಕ್ಕೂ ಮಂಗಳ ಕರಣ ಆಗಿರುವವನು. ನಾವೆಲ್ಲರೂ ಹೇಳಿದ್ ನಾಳೆ ಬೆಳಗಾಗಲಿ, ಸೂರ್ಯೋದಯವಾದ ಮೇಲೆ ಮಾಡೋಣ. ಈ ಸೂರ್ಯೋದಯ ಮಂಗಳಕ್ಕೆ ಕಾರಣವಾಗಿದೆ, ಮಂಗಳಕ್ಕೆ ಸಾಂಕೇತಿಕವಾಗಿದೆ. ಆದ ಕಾರಣ ಇದೆಲ್ಲದಕ್ಕೂ ಕಾರಣಭೂತನಾಗಿದ್ದು ಧರ್ಮರೂಪನಾಗಿ ಇದೆ. ಯಾವನನ್ನ ಆದರೆ ಯಾವನಿಂದ ಇವೆಲ್ಲವೂ ಆಗತ್ತೋ ಅಂತಹ ದಿನವುಳ್ಳವನು ಅಂದರೆ ಎಲ್ಲದಕ್ಕೂ ಕಾರಣಕರ್ತೃವಾಗಿರುವವನು, ಕಾರಣಭೂತನಾಗಿರುವವನು ಭಗವಂತ. ಆದ ಕಾರಣ ಅವನಿಗೆ ವೃಷಾಹಿ ಅಂತ ಹೆಸರು ಅಂತ ಹೇಳ್ತಾ, ಇದಕ್ಕೆ ನನಗೆ ಅರ್ಥ ಆದಷ್ಟು ಅರ್ಥ ಆಗಿದಷ್ಟು ಇಷ್ಟು, ಇನ್ನೂ ಬೇಕಾದ ಬೇರೆ ಅರ್ಥಗಳಿರಬಹುದೇನೋ, ನನಗೆಷ್ಟು ಈ ವಿಷಯದಲ್ಲಿ ನನಗೆ ಅಷ್ಟು ಕ್ಲಾರಿಟಿ ಇಲ್ಲ, ಅದಕ್ಕೆ ನಿಮಗೆ ನಾನು ಮೊದಲೇ ಹೇಳ್ತಾ ಇದ್ದೇನೆ. ಇನ್ನು ವೃಷಂ ವೃಷಭಾಸುರಂ ಸಮ್ಯಕ್ ಹೀನಸ್ ಹಿನಸ್ತೀತಿ ವೃಷಾಹಿ. ನಮಗೆ ವೃಷಭಾಸುರನನ್ನು ಚೆನ್ನಾಗಿ ಸಂಹಾರ ಮಾಡಿದವನು ಅಂತ ಒಂದು. ಆಮೇಲೆ ಭಾಗವತೆ ದಶಮಸ್ಕಂದಸ್ಯ ಷಟ್ ತ್ರಿಂಶಾಧ್ಯಾಯೇ ಆದಾವೇವೇಯಮಾಖ್ಯಾಯಿಕಾ ವರ್ಣಿತ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಎರಡು, ವೃಷಭಾಸುರನನ್ನು ಚೆನ್ನಾಗಿ ಸಂಹರಿಸಿರುವವನು. ಈ ವೃಷಭಾಸುರ ಯಾರು ಅಂತ ಹೇಳಿದ್ರೆ, ನಮಗೆ ಶ್ರೀನಿವಾಸ ಕಲ್ಯಾಣದಲ್ಲಿ ನಾವು ಆ ತಿರುಮಲ ಬೆಟ್ಟಕ್ಕೆ ಒಂದೊಂದು ಯುಗದಲ್ಲಿ ಒಂದೊಂದು ಹೆಸರು ಬಂತು ಅಂತ ಹೇಳ್ತಾ ಇದ್ದಾರೆ. ವೃಷಭಾದ್ರಿ, ಅಂಜನಾದ್ರಿ, ಶೇಷಾದ್ರಿ, ಹೀಗೆ. ಕೃತಯುಗದಲ್ಲಿ ವೃಷಭ ಎಂಬುವಂತಹ ರಾಕ್ಷಸನು ಅಧೋಮುಖ ಉಗ್ರರೂಪ ನರಸಿಂಹ ಸಾಲಗ್ರಾಮವನ್ನು ಇಟ್ಟುಕೊಂಡು ಭಯಂಕರವಾಗಿ ಪೂಜೆ ಮಾಡ್ತಾ ಇದ್ದ. ಈ ರಾಕ್ಷಸರು ಪೂಜೆ ಮಾಡೋದು ಕೂಡ ಭಯಂಕರವಾಗೇ ಇರುತ್ತೆ. ಅಧೋಮುಖ ನರಸಿಂಹದೇವರನ್ನು ಉಗ್ರರೂಪವನ್ನು ಸಾಲಗ್ರಾಮವನ್ನು ಇಟ್ಟುಕೊಂಡು ಪೂಜೆ ಮಾಡ್ತಾ ಪ್ರತಿನಿತ್ಯವೂ ಅವನ ಶಿರಸ್ಸನ್ನೇ ಕಡದು ಪುಷ್ಪವಾಗಿ ನರಸಿಂಹದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದಂತೆ, ಮತ್ತು ಅವನಿಗೆ ಶಿರಸ್ಸು ಬರ್ತಾ ಇತ್ತು. ಅಂತಹ ಅವನಿಗೆ ಹೀಗೆ ಅವನು ಪೂಜೆ ಮಾಡ್ತಾ ಇದ್ದ, ತಪಸ್ಸು ಮಾಡ್ತಾ ಇದ್ದ. ಅವನ ತಪಸ್ಸಿಗೆ ಮೆಚ್ಚಿ ಭಗವಂತ ಪ್ರತ್ಯಕ್ಷನಾದ. ನಿನಗೇನು ಬೇಕಪ್ಪ ಅಂತ ಕೇಳಿದ. ಆವಾಗ ಬ ರಾಕ್ಷಸರ ಬೈಕೆಗಳು, ಅವರ ಪ್ರವರ್ತನೆ ಎಲ್ಲವೂ ಕೂಡ ಎಕ್ಸೆಂಟ್ರಿಕ್ ಆಗಿರುತ್ತೆ, ವಿಚಿತ್ರವಾಗಿರುತ್ತೆ, ಸೈಕಿಕ್ ಆಗಿರುತ್ತೆ. ಅವನೇನು ಕೇಳಿದ, ಭಗವಂತ ಪ್ರತ್ಯಕ್ಷನಾದರೆ ಏನು ಕೇಳಬೇಕು? ಬೇಕಾದ ಅವನು ಮೋಕ್ಷ ಕೇಳ್ಬೋದು, ಏನು ಬೇಕಾದರೂ ಕೇಳು. ಆದರೆ ಅವನೇನು ಹೇಳ್ದ, ಹೇ ಸ್ವಾಮಿ, ನಿನ್ನ ಜೊತೆಗೆ ನಾನು ಯುದ್ಧ ಮಾಡಬೇಕು ಅಂತ ನನಗೆ ಆಸೆ ಇದೆ ಅಂತ ಕೇಳ್ತಾನೆ. ಯುದ್ಧ ಯುದ್ಧ ಭಿಕ್ಷೆಯನ್ನು ಕೊಡು. ಸರಿ, ಆವಾಗ ಭಗವಂತ ಅವನ ಜೊತೆಗೆ ಯುದ್ಧವನ್ನು ಮಾಡ್ತಾನೆ. ಭಗವಂತ ಅವನನ್ನು ಸಂಹಾರ ಮಾಡೋದು ಏನೋ ಒಂದು ಕ್ಷಣ ಕೆಲಸ. ಸಂಕಲ್ಪ ಮಾತ್ರದಿಂದ, ಇಚ್ಛಾ ಮಾತ್ರದಿಂದ ಆ ವೃಷಭಾಸುರನನ್ನು ಭಗವಂತ ಸಂಹಾರ ಮಾಡಬಲ್ಲ. ಆದರೆ ಅವನು ಯುದ್ಧ ಭಿಕ್ಷೆಯನ್ನು ಕೇಳಿದ್ದಾನಾದ ಕಾರಣ ಕೃಷ್ಣ, ಆದ ಕಾರಣ ಭಗವಂತನಿಗೆ ವೃಷಾಹಿ ಎಂಬುವಂತಹ ಹೆಸರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ವೃಷೇಣ ಧರ್ಮೇಣ ಅಹ್ಯತೆ ವ್ಯಾಪ್ಯತೆ ಇತಿ ವೃಷಾಹಿ. ಧರ್ಮದ ಮೂಲಕ ವ್ಯಾಪಿಸಿರುವವನು, ಜಗತ್ತೆಲ್ಲವೂ ಕೂಡ ಧರ್ಮದ ಮೂಲಕ ವ್ಯಾಪಿಸಿದ್ದಾನೆ.
ಧರ್ಮ ಮೂಲಮಿದಂ ಜಗತ್ ಅಂತ ನೀವೆಲ್ಲರೂ ಕೇಳಿದ್ದೀರಿ. ಈ ಜಗತ್ತೆಲ್ಲ ಯಾವುದರ ಮೇಲೆ ನಿಂತಿದೆ? ಧರ್ಮದ ಮೇಲೆ ನಿಂತು. ಧರ್ಮ ಮೂಲವಾಗಿ ಈ ಜಗತ್ತೆಲ್ಲವೂ ಇದೆ. ಭಗವಂತ ಧರ್ಮದ ಮೂಲಕ ಎಲ್ಲ ಕಡೆ ವ್ಯಾಪಿಸಿದ್ದಾನೆ. ಆದ ಕಾರಣ ಭಗವಂತನಿಗೆ ವೃಷಾಹಿ ಅಂತ ಹೆಸರು. ಭಾರತದಲ್ಲಿ ದ್ರೌಪದಿ ದೇವಿ ಹೇಳ್ತಾಳೆ, ಧರ್ಮೋ ರಕ್ಷತಿ ರಕ್ಷಿತಃ. ಇದೆಲ್ಲರಿಗೂ ಗೊತ್ತಿರುವುದು. ಯಾರು ಹೇಳಿದರು? ದ್ರೌಪದಿ ದೇವಿ ಹೇಳಿದ್ಲು. ಅದೇ ಧರ್ಮರಾಜ ಹೇಳ್ತಾನೆ, ಧರ್ಮೋ ರಕ್ಷತಿ ರಕ್ಷಿತಃ ಧರ್ಮ ಏವ ಹತೋ ಹಂತಿ ಅಂತ ಹೇಳಿ. ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ, ಧರ್ಮವನ್ನು ನಾವು ಕೊಲೆ ಮಾಡಿದರೆ ಧರ್ಮ ನಮ್ಮನ್ನು ಕೊಲೆ ಮಾಡತ್ತೆ. ಧರ್ಮ ಅಂದರೆ ಏನು? ಧರ್ಮ ಶಬ್ದ ವಾಚ್ಯ ಭಗವಂತ. ಆ ಧರ್ಮವನ್ನು ರಕ್ಷಣೆ ಮಾಡೋದು ಅಂತ ಹೇಳಿದ್ರೆ ದೇವ್ರನ್ನ ನಾವೇನು ರಕ್ಷಣೆ ಮಾಡ್ತೇವೆ? ನಮ್ಮನ್ನು ಅವನು ರಕ್ಷಣೆ ಮಾಡುವನೇ ಹೊರತು ನಾವು ಅವನನ್ನು ರಕ್ಷಣೆ ಮಾಡುವವನಲ್ಲ. ಧರ್ಮಶಬ್ದವಾಚ್ಯನಾದ ಭಗವಂತನನ್ನು ನಾವು ನಂಬಿ ಅವನಲ್ಲಿ ಶರಣು ಹೊಕ್ಕಿದರೆ ಅವನು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಈ ರೀತಿಯಾಗಿ ಇಡೀ ಜಗತ್ತೆಲ್ಲವೂ ಧರ್ಮ ಮೂಲಕ ವ್ಯಾಪಿಸಿದ್ದಾನಾದ ಕಾರಣ ಭಗವಂತನಿಗೆ ವೃಷಾಹಿ ಅಂತ ಹೆಸರು. ಅಷ್ಟೇ ಅಲ್ಲದೆ ಧರ್ಮಸ್ಯ ಭಗವದಧೀನ ಸತ್ತಾಕತ್ವಾತ್ ಭಗವಾನ್ ವೃಷಃ ಧರ್ಮಸ್ವಾಮಿ ಇತಿ ಯಾವತ್ತು ನ ಹೀಯತೆ ಹೀನೋ ನ ಭವತಿ ಇತಿ ಅಹ್ಯತೆ ವ್ಯಾಪ್ನೋತೀತಿ ವಾ ಅಹಿ ವೃಷಶ್ಚಾಸಾವಹಿ ಚ ವೃಷಾಹಿ. ಧರ್ಮಕ್ಕೆ ಅತ್ಯಂತ ಒಡೆಯನಾದವನು. ಈ ಧರ್ಮಕ್ಕೆ ಯಾರು ಒಡೆಯ? ಧರ್ಮಂ ಚರ ಸತ್ಯಂ ವದ ಅಂತ ಹೇಳ್ತಾ ಇದ್ದಾರೆ ವೇದ. ಈ ಧರ್ಮಕ್ಕೆ ಒಡೆಯನು ಯಾರು? ಅತ್ಯಂತ ಏಕಮೇವ ಒಡೆಯನು ಯಾರು ಅಂದರೆ ಭಗವಂತ. ಯಾರಿಂದಲೂ ಅವನು ಕಡಿಮೆ ಅಲ್ಲ. ಭಗವಂತ ಎಲ್ಲರಕ್ಕಿಂತ ಅವನೇ ಉತ್ತಮನಾಗಿದ್ದಾನೆ ಹೊರತು ಅವನು ಯಾರಕ್ಕಿಂತ ಕಡಿಮೆಯಾಗದೇ ಇದ್ದಾನೆ. ಮತ್ತು ಎಲ್ಲ ಕಡೆ ವ್ಯಾಪಿಸಿದ್ದಾನೆ. ಅವನು ಇಲ್ಲದೇ ಇರುವ ಜಾಗವೇ ಇಲ್ಲ. ಈ ರೀತಿಯಾಗಿ ಧರ್ಮಕ್ಕೆ ಏಕಮೇವ ಒಡೆಯನಾಗಿರುವವನು, ಯಾರಿಂದಲೂ ಸಣ್ಣವನು ಆಗದೆ ಎಲ್ಲರಿಂದಲೂ ದೊಡ್ಡವನೇ ಆಗಿರುವವನು, ಅಥವಾ ಎಲ್ಲ ಕಡೆ ವ್ಯಾಪ್ತನಾಗಿರುವವನಾದ ಕಾರಣ ಭಗವಂತನಿಗೆ ವೃಷಾಹಿ ಅಂತ ಹೆಸರು. ಇನ್ನು ಜಿಜ್ಞಾಸೆ, ಪರಮಾತ್ಮನು ಧರ್ಮದ ಜ್ಞಾನವುಳ್ಳವನು ಅಂತ ಹೇಳಿದರೆ ಅದರಿಂದ ಅವನಿಗೆ ವೈಶಿಷ್ಟ್ಯ ಹೇಗೆ ಬರುತ್ತೆ? ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳಿದರು. ಧರ್ಮದ ಇಷ್ಟೊತ್ತು ನಾವು ಹೇಳ್ಕೊಂಡ್ವಿ, ಧರ್ಮದ ಜ್ಞಾನವುಳ್ಳವನು ಭಗವಂತ ಅಂತ ಹೇಳಿದ್ವಿ. ಧರ್ಮದ ಜ್ಞಾನವನ್ನು ಅತಿಶಯವಾಗಿ ನಿತ್ಯವಾಗಿ ಹೊಂದಿರುವವನು. ವೃಷಸ್ಯ ಧರ್ಮಸ್ಯ ಅಹರ್ಜ್ಞಾನಂ ವೃಷಾಹ ಅಂತ ಹೇಳ್ಕೊಂಡಿದ್ದೇವೆ. ಧರ್ಮದ ಜ್ಞಾನವುಳ್ಳವನು ಅಂದರೆ ಅದಿರೋದರಿಂದ ಅವನಿಗೆ ಹೇಗೆ ವೈಶಿಷ್ಟ್ಯ ಬರುತ್ತೆ, ಸಿದ್ಧವಾಗತ್ತೆ ಅಂತ ಹೇಳಿದ್ರೆ, ಧರ್ಮಸ್ಯ ವಚನಂ ಶ್ರೇಯ ಧರ್ಮ ಜ್ಞಾನಂತೂ ದುಷ್ಕರಂ. ವಾಕ್ಯ ಏನು ಹೇಳುತ್ತೆ? ಧರ್ಮದ ಜ್ಞಾನ ಪಡೆಯೋದು ಬಹಳ ಕಷ್ಟ ಸಾಧ್ಯ, ಬಹಳ ಕಷ್ಟ. ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಕಿಂ ಕರ್ಮ ಕಿಂ ಅಕರ್ಮೇತಿ ಕವಯೋ ಕವಯೋಪ್ಯತ್ರ ಮೋಹಿತಾಃ. ಇದು ಧರ್ಮ, ಇದು ಅಧರ್ಮ ಅಂತ ತಿಳಿಯುವ ವಿಷಯದಲ್ಲಿ ಮಹಾಜ್ಞಾನಿಗಳೂ ಕೂಡ ಮೋಹಕ್ಕೆ ಉಂಟಾಗ್ತಾರೆ, ಜ್ಞಾನಿಗಳೂ ಕೂಡ ಗೊಂದಲಕ್ಕೆ ಉಂಟಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ ಅಂತಹ ಮಹಾಗುಣ ಪ್ರತಿಪಾದಕವೇ ಆಗಿದೆ ಈ ಧರ್ಮಜ್ಞಾನವುಳ್ಳವನು ಭಗವಂತ. ಅಂತಹ ದುರ್ಲಭವಾದಂತಹ ಧರ್ಮಜ್ಞಾನವುಳ್ಳವನು ಭಗವಂತ, ಅವನ ಮಹಾಗುಣ ಪ್ರತಿಪಾದಕವೇ ಆಗಿದೆ. ಅಂತಹ ಉತ್ಕೃಷ್ಟವಾದ ಗುಣವನ್ನು ಪ್ರತಿಪಾದನೆ ಮಾಡುವಂಥದ್ದಾಗಿದೆ ಈ ವೃಷಾಹಿ ಎಂಬುವಂತಹ ಹೆಸರು ಅಂತ ಜಿಜ್ಞಾಸೆಯಲ್ಲಿ ಹೇಳ್ತಾ, ಇನ್ನು ಬೃಹತಿ ಸಹಸ್ರದ ಪ್ರಕಾರ ವೃಷಾಹಿ ಎಂಬುವಂತಹ ಹೆಸರಿಗೆ ಓಂ ವೃಷಾಹಿಣೇ ನಮಃ ಓಂ ಓಂ ಅಭಿವರ್ಧಯಂತೀಹಿ ಯದಿ ಸೋತ್ತಾ ಯದಿ ಸ್ತೋತಾರಃ ಶತಂ ಯತ್ ಸಹಸ್ರಂ ಗೃಣಂತಿ ಗಿರ್ವಣ ಸಂಶಂ ತದಸ್ಮೈ ಅಸ್ಮಾಯೇತದ್ ದಿವ್ಯರ್ಚೇವ. ದಿವಿ ಸ್ವರ್ಗದಲ್ಲಿ, ಅರ್ಚೀವ ಸೂರ್ಯನಂತೆ ಇರುವ, ಅಸ್ಮೈ ಈ ಇಂದ್ರನಿಗೆ ಶತಂ ನೂರಾರು, ಯದಿದಾಹ ಯದಿದ ಅದರೊಂದಿಗೆ ಸಹಸ್ರಂ ಸಾವಿರಾರು, ಸ್ತೋತಾರಃ ಶ್ರೋತೃಗಳು, ಗೃಣಂತಿ ಸ್ತುತಿಸುತ್ತಾರೆ. ಅವು ಗಿರ್ವಣಸಂ ಮಾತುಗಳನ್ನು ಓಲೈಸುವ ಇಂದ್ರನನ್ನು ಅಭಿವರ್ಧಯಂತೀಹಿ ಸಂತೋಷಗೊಳಿಸುತ್ತೆ. ತತ್ ಆದ್ದರಿಂದ ಶಂ ಸುಖಕರವಾದ ಏತತ್ ಈ ಸ್ತೋತ್ರವನ್ನು ಅಸ್ಮೈ ಈ ಭಗವಂತನಿಗೆ ಕರೋಮಿ ಮಾಡುತ್ತೇನೆ.
ಇಂದ್ರನು ಸ್ವರ್ಗದಲ್ಲಿ ಇರುವವನು, ಸ್ವರ್ಗದಲ್ಲಿ ಇರುವಂತಹ ಧೀರನಾಗಿದ್ದಾನೆ. ಅವನನ್ನು ನೂರಾರು ಜನ ಸ್ತೋತ್ರ ಮಾಡ್ತಾರೆ, ಸಾವಿರಾರು ಜನ ಸ್ತೋತ್ರ ಮಾಡ್ತಾರೆ. ಅವನು ಇಂದ್ರನಾಮಕ ಭಗವಂತ ಸರ್ವಶಕ್ತನಾಗಿದ್ದಾನೆ. ನಾವು ಭಗವಂತನನ್ನು ಮಾಡುವ ಎಲ್ಲ ಸ್ತೋತ್ರಗಳಿಗೂ ಅವನು ಹೂ ಕೊಡ್ತಾನೆ, ಓಲೈತಾನೆ, ಅನು ನಮ್ಮನ್ನು ಅನುಗ್ರಹ ಮಾಡಲಿಕ್ಕೆ ಹೋಗ್ತಾನೆ. ಭಗವಂತನು ಸ್ತೋತ್ರಪ್ರಿಯ. ಎಷ್ಟು ನಾವು ಸ್ತೋತ್ರ ಮಾಡಿದರೆ ಅವನು ಅಷ್ಟು ಖುಷಿ ಖುಷಿಯಾಗ್ತಾನೆ, ಪ್ರೀತನಾಗ್ತಾನೆ, ನಾವು ಕೇಳಿದ್ದೆಲ್ಲವನ್ನೂ ಕೊಡ್ತಾನೆ. ಆದ್ದರಿಂದ ಭಗವಂತನಿಗೆ ಸಂತೋಷವನ್ನು ಉಂಟು ಮಾಡುವಂತಹ ಸ್ತೋತ್ರವನ್ನು ನಾವು ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಯದಿ ಸ್ತೋತಾರಃ ಶತಂ ಯತ್ ಸಹಸ್ರಂ ಗೃಣಂತಿ, ನೂರಾರು ಸಾವಿರಾರು ಸ್ತೋತ್ರಗಳು ಇಂದ ಭಗವಂತನು ತೃಪ್ತನಾಗ್ತಾನೆ, ಅನುಗ್ರಹ ಮಾಡ್ತಾನೆ. ಆದ ಕಾರಣ ಈ ಸ್ತೋತ್ರಗಳಿಂದ ಅವನು ಚೆನ್ನಾಗಿ ಪ್ರೀತನಾಗ್ತಾನೆ. ಆದ ಕಾರಣ ವೃಷಾಹಿ ಎಂಬುವಂತಹ ನಾಮ ಭಗವಂತನಿಗೆ ಸಾರ್ಥಕವಾಗಿದೆ ಅಂತ ಹೇಳಿದಲ್ಲಿ ಇವತ್ತು ಪಾಠವನ್ನು ಮುಗಿಸುತ್ತಾ ನಾಳೆ ವೃಷಭ ಎಂಬುವಂತಹ ಹೆಸರನ್ನು ಕುರಿತು ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.